ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಗೆಳೆಯರೇ, Lifeline Kannada GK ಅಡ್ಡಾದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನನ್ನ ಹೆಸರು ಜ್ಯೋತಿ. ನಾನು ಮದುವೆಯಾಗಿ ಗಂಡನ ಮನೆಯಲ್ಲಿ ಇದ್ದೇನೆ. ಆದ್ರೆ ಕರಿಮಣಿ ಮಾಲೀಕ ಕುಡಿತದ ಚಟಕ್ಕೆ ಅಂಟಿ ಜೀವನ ನಡೆಯೋದೇ ಕಷ್ಟ ಆಗಿದೆ. ಅವನು ಮನೆ ನಡೆಸೋಕೆ ಒಂದು ನಯಾ ಪೈಸೆ ಕೊಡಲ್ಲ. ಹೀಗಾಗಿ ಮನೆ ನಡೆಸೋಕೆ ಸಾಕಷ್ಟು ಸಂಕಷ್ಟ ಪಡತಾ ಇದ್ದೇನೆ. ಹೀಗಾಗಿ ನಾನು ಏನ ಮಾಡಲಿ, ಹೊಟ್ಟೆಯ ಹಸಿವಿನ ಜೊತೆಗೆ ಆ ಹಸಿವು ಕೂಡ ಆಗಿತ್ತು. ನಾನು ಸಹ ಕೆಲಸಕ್ಕೆ ಬರತ್ತೇನಿ, ನಂಗೂ ಕರೆದುಕೊಂಡು ಹೋಗು ಅಂತ ನನ್ನ ಗೆಳತಿಗೆ ಹೇಳಿದೆ. ನನ್ನ ಗೆಳತಿಯ ಹೆಸರು ಯಶೋಧ. ಅವಳು ನಂಗೆ ಗಾರೆ ಕೆಲಸಕ್ಕೆ ಕರಕೊಂಡು ಹೋದಳು. ಅಲ್ಲಿ ಇಟ್ಟಿಗೆ ತಂದು ಕೊಡೋದು, ಉಸುಕು ತಂದು ಹಾಕೋದು ಮಾಡತ್ತಾ ಇದ್ದೆ. ಹೇಗೋ ದುಡಿದು ಮನೆ ನಡೆಸೋಕ್ಕೆ ಪ್ರಾರಂಭ ಮಾಡಿದೆ. ಅಷ್ಟರಲ್ಲಿ ಮೆಸ್ತ್ರಿಯೊಂದಿಗೆ ಸಲುಗೆ ಬೆಳೆದಿತ್ತು. ನನ್ನ ಕೆಲಸ ನೋಡಿ ಅವನು ದುಡಿಮೆ ಜೊತೆಗೆ ಹೆಚ್ಚು ಸಂಬಳ ಹಾಕಿಕೊಡತ್ತಾ ಇದ್ದ. ಅವನು ತುಂಬಾ ಒಳ್ಳೆಯವನು ಆಗಿದ್ದ. ನಾನು ಕೆಲಸ ಮಾಡುವಾಗ ನಂಗೆ ನೋಡತ್ತಾ ಇದ್ದ. ನಂಗೂ ಹಸಿವು ಇತ್ತು. ಹಾಗಾಗಿ ಸುಮ್ಮನೆ ಇರತ್ತಾ ಇದ್ದೆ. ಕೆಲವು ಸಾರಿ ಅವನ ಬೈಕ್ ಮೇಲೆಯೇ ಕೆಲಸಕ್ಕೆ ಹೋಗತ್ತಾ ಇದ್ದೆ. ಆದ್ರೆ ಆತ ಬೇಕು ಅಂತ ಬ್ರೇಕ್ ಹಾಕೋದು ಮಾಡತ್ತಾ ಇದ್ದ. ಆದ್ರೆ ಆತ ಬ್ರೇಕ್ ಯಾವ ಕಾರಣಕ್ಕೆ ಹಾಕತ್ತೇನೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಒಂದು ದಿನ ನನ್ನ ಸ್ನೇಹಿತೆ ಕೆಲಸಕ್ಕೆ ರಜೆ ಹಾಕಿದ್ದಳು. ನಾನು ಒಬ್ಬಳೇ ಕೆಲಸಕ್ಕೆ ಹೋದೆ. ಹೀಗಾಗಿ ಏನು ಇವತ್ತು ನೋಡುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀರಿ ಅಂತ ನೇರವಾಗಿ ಮೆಸ್ತ್ರಿಗೆ ಕೇಳಿದೆ. ಅವನು ನೋಡುವುದು ಇಲ್ಲ, ಏನಾದರೂ ವಿಶೇಷ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೆಯದು ಅಲ್ವಾ ಅಂತ ಹೇಳಿದ. ಅಷ್ಟರಲ್ಲಿ ನಾನು ಸಂಬಳ ಹೆಚ್ಚಿಗೆ ಕೊಟ್ರೆ ಯಾವ ಕಾರ್ಯಕ್ಕೂ ನಾನು ಸಿದ್ಧ ಅಂತ ಹೇಳಿದೆ. ಅದಕ್ಕೆ ಆತ 3 ಪಟ್ಟು ಹೆಚ್ಚು ಕೂಲಿ ಕೊಡಲು ಸಿದ್ಧನಾದ. ನಾನು ಸರಿ ಅಂತ ಹೊಸ ಮನೆಯ ಗೋಡೆಯ ಹಿಂದೆ ಗೋಡೆಗೆ ನೀರು ಎರಚುವ ಕೆಲಸ ಮುಗಿಸಿ ಬಂದೆ. ಈ ವೇಳೆ ಮೇಸ್ತ್ರಿಯ ಅತಿ ಬಿರುಸಾದ ಕೆಲಸಕ್ಕೆ ನಾನು ಸುಸ್ತಾದೆ. ಆಮೇಲೆ ಮೇಸ್ತ್ರಿ ನಂಗೆ ಹೆಚ್ಚು ಹೆಚ್ಚು ಕೂಲಿ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುತ್ತಿದ್ದ. ಕೆಲವು ಬಾರಿ ಮನೆಗೆ ಬಂದು ಕೂಲಿ ಕೊಡುತ್ತಿದ್ದ. ನಂಗೆ ಹೆಚ್ಚು ಕೂಲಿ ಕೊಡುವ ವಿಷಯ ಹೇಗೋ ನನ್ನ ಸ್ನೇಹಿತೆಗೆ ಗೊತ್ತಾಯಿತು. ಆದ್ರೆ ಅವಳಿಗೆ ನನ್ನ ಮನೆಯ ಪರಿಸ್ಥಿತಿ ಗೊತ್ತಿದ್ದ ಕಾರಣಕ್ಕೆ ನನಗೆ ಸಹಕಾರ ಕೊಟ್ಟಳು. ಸ್ನೇಹಿತರೇ, ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತೆ ಅಂತ ಹೇಳೋಕ್ಕೆ ಆಗುವುದಿಲ್ಲ. ಅದೇ ನನ್ನ ಗಂಡ ಕುಡಿತದ ಚಟಕ್ಕೆ ಅಂಟಿಕೊಳ್ಳದೇ ಇದ್ದರೆ ನಾನು ಕೆಲಸಕ್ಕೆ ಹೋಗುತ್ತಾ ಇರಲಿಲ್ಲ. ಆದ್ರೆ ಏನು ಮಾಡೋದು, ಹಣೆ ಬರಹದಲ್ಲಿ ಇರೋದು ಅನುಭವಿಸಬೇಕು ಅಲ್ವಾ. ಸ್ನೇಹಿತರೇ, ಈ ಕಥೆ ನಿಮಗೆ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.